ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ದಿನಗಳಿಂದ ನಾವೆಲ್ಲರೂ ಸಹ ವೇಟ್ ಮಾಡ್ತಿರುವಂತಹ ಕರ್ನಾಟಕ ಲೋಕಸೇವಾ ಆಯೋಗ ಹೊರಡಿಸುವಂತಹ ಪ್ರಮುಖ ನೋಟಿಫಿಕೇಷನ್ ಆಗಿರುವಂತಹ K A S notification ಈಗ ಕರೆದಿರುವಂಥದ್ದು. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ K A S notification ಆಗಿದೆ. ಒಟ್ಟು ಮೂರುನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಈಗ ಅಧಿಸೂಚನೆ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು, ಅಂದರೆ ಅರ್ಜಿಯನ್ನು ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಹಾಕಬೇಕು, ಹಾಗೆ ಪರೀಕ್ಷಾ ಶುಲ್ಕ ಎಷ್ಟಿರುತ್ತೆ, ಪ್ರಿಲಿಮ್ಸ್ ಎಕ್ಸಾಮ್ ಅದರ ಸಿಲೆಬಸ್ ಏನು, ಹಾಗೆ ಪ್ರಿಲಿಮ್ಸ್ ಪಾಸಾದ ನಂತರ ಮೇನ್ಸ್ ಎಕ್ಸಾಮ್ಗೆ ಏನೆಲ್ಲ ಪಠ್ಯಕ್ರಮಗಳಿವೆ, ಸೊ ಮತ್ತು ಅದರ ನಂತರದ ಹಂತವಾದಂತಹ ಈ ಮೌಖಿಕ ಇದರಲ್ಲಿ ಇಂಟರ್ವ್ಯೂನಲ್ಲಿ ಸಂದರ್ಶನದಲ್ಲಿ ಎಷ್ಟು ಅಂಕವನ್ನು ಈಗ ನಿಗದಿಪಡಿಸಲಾಗಿದೆ, ಸೊ ಅಂಕದಲ್ಲಿ ಸಹ ಒಂದಷ್ಟು ಬದಲಾವಣೆಯಾಗಿರುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ಹಾಗೂ ಪರೀಕ್ಷಾ ದಿನಾಂಕಕ್ಕೆ ಸಂಬಂಧಪಟ್ಟಂತೆಯೂ ಸಹ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ವಿಡಿಯೋವನ್ನು ಸಂಪೂರ್ಣವಾಗಿ ಗಮನವಿಟ್ಟು ಕೇಳಿ, ಮತ್ತು ಏನೇ ಸಮಸ್ಯೆಗಳಿದ್ದರೂ ಅಥವಾ ನಿಮ್ಮ ಏನೇ ಗೊಂದಲಗಳಿದ್ದರೂ ಸಹ ಅದನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ಇನ್ನು ನಮ್ಮ vijaya spoorthi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೇಮಕಾತಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಮುಖ ಅಪ್ಡೇಟ್ ಮಾಹಿತಿಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಮೊದಲನೇದಾಗಿ ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಇದು ನೋಟಿಫಿಕೇಶನ್ ಆಗ್ತಾ ಇರುವಂಥದ್ದು. ಇದರಲ್ಲಿ ನೂರ ಐವತ್ತ ಒಂಬತ್ತು ಹುದ್ದೆಗಳು ಗ್ರೂಪ್ ಎ ಹುದ್ದೆಗಳಾದರೆ ಗ್ರೂಪ್ ಬಿ ವೃಂದದ ಇನ್ನೂರ ಇಪ್ಪತ್ತೈದು ಹುದ್ದೆಗಳಿವೆ. ಇಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಸಹಾಯಕ ಆಯುಕ್ತರ ಹುದ್ದೆ, ವಾಣಿಜ್ಯ ತೆರಿಗೆ ಇಲಾಖೆಯ ವಾಣಿಜ್ಯ ತೆರಿಗೆಗಳ ಸಹಾಯಕ ಆಯುಕ್ತರ ಹುದ್ದೆಗಳು ಹಾಗೂ ಖಜಾನೆ ಇಲಾಖೆಯ ಸಹಾಯಕ ನಿರ್ದೇಶಕರ ಹುದ್ದೆ ಹಾಗೂ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಹುದ್ದೆ, ಇನ್ನು ಒಳ ಆಡಳಿತ ಇಲಾಖೆಯ ಡಿ ವೈ ಎಸ್ ಪಿ ಹುದ್ದೆ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರು ಗ್ರೇಡ್ ಒನ್ ಹುದ್ದೆ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಹುದ್ದೆ, ತಹಶೀಲ್ದಾರ್ ಹುದ್ದೆಗಳು ಗ್ರೂಪ್ ವಿ ಗ್ರೂಪ್ ಬಿ ಹುದ್ದೆಗಳಿಗೆ ಬಂದರೆ ತಹಶೀ ತಹಶೀಲ್ದಾರ್ ಹುದ್ದೆಗಳು ಈ ಕಂದಾಯ ಇಲಾಖೆಯಲ್ಲಿರುವಂಥದ್ದು ಒಟ್ಟು ಐವತ್ತೊಂದು ಹುದ್ದೆಗಳು ನೋಟಿಫಿಕೇಶನ್ ಆಗ್ತಾ ಇರುವಂಥದ್ದು. ಇನ್ನು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಗ್ರೂಪ್ ಎ ಹುದ್ದೆಗಳ ಜೊತೆಗೆ ಗ್ರೂಪ್ ಬಿ ಹುದ್ದೆ ಆದಂತಹ ವಾಣಿಜ್ಯ ತೆರಿಗೆ ಅಧಿಕಾರಿ ಹುದ್ದೆ, ಹಾಗೆ ಕಾರ್ಮಿಕ ಇಲಾಖೆಯ ಕಾರ್ಮಿಕ ಅಧಿಕಾರಿ ಹುದ್ದೆ, ಇನ್ನು ಒಳ ಆಡಳಿತ ಇಲಾಖೆಯ ಸಹಾಯಕ ಅಧೀಕ್ಷಕರ ಹುದ್ದೆ, ಇನ್ನು ಸಹಕಾರ ಇಲಾಖೆಯ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಹುದ್ದೆಗಳು, ಇನ್ನು ಸಹಾಯಕ ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆಯ ಸಹಾಯಕ ನಿರ್ದೇಶಕರ ಹುದ್ದೆಗಳು, ಇನ್ನು ಆರ್ಥಿಕ ಇಲಾಖೆಯ ಅಬಕಾರಿ ಉಪ ಅಧೀಕ್ಷಕರ ಹುದ್ದೆಗಳು, ಇನ್ನು ಉದ್ಯೋಗಾಧಿ ಉದ್ಯೋಗಾಧಿಕಾರಿ ಹುದ್ದೆಗಳು ಕೌಶಲಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಜೀವನೋಪಾಯ ಇಲಾಖೆಯದ್ದು, ಇನ್ನು ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯದ್ದು, ಇನ್ನು ಮುಖ್ಯಾಧಿಕಾರಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯದ್ದು, ಇನ್ನು ಸಹಾಯಕ ಖಜಾನಾಧಿಕಾರಿ ಆರ್ಥಿಕ ಇಲಾಖೆ, ಸಹಾಯಕ ನಿರ್ದೇಶಕರು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ, ಜೊತೆಗೆ ಸಹಾಯಕ ನಿರ್ದೇಶಕರು ಪ್ರವಾಸೋದ್ಯಮ ಇಲಾಖೆಯದ್ದು, ಇನ್ನು ಕರ್ನಾಟಕ ಸರ್ಕಾರದ ಸಚಿವಾಲಯದಲ್ಲಿ ಇರುವಂತಹ ಗ್ರೂಪ್ ಬಿ ಹುದ್ದೆಯಾದಂತಹ ಶಾಖಾಧಿಕಾರಿ ಹುದ್ದೆ, ಇನ್ನು ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರು ಗ್ರೇಡ್ ಟು ಹುದ್ದೆ ಸೇರಿದಂತೆ ಒಟ್ಟು ಇನ್ನೂರ ಇಪ್ಪತ್ತೈದು ಗ್ರೂಪ್ ಬಿ ಹುದ್ದೆ ಹಾಗೂ ನೂರ ಐವತ್ತೊಂಬತ್ತು ಗ್ರೂಪ್ ಎ ಹುದ್ದೆ, ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿರುವಂಥದ್ದು. ಸೊ ಇದರಲ್ಲಿ ಅರ್ಜಿ ಸಲ್ಲಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿರುವಂಥದ್ದು ಅಂದರೆ ನಿಮಗೆ ಅರ್ಜಿ ಸಲ್ಲಿಕೆಯ ಕಾಲಾವಧಿ ಯಾವಾಗ ಅಂತ ಕೇಳಿದರೆ ಮಾರ್ಚ್ ಮೂರರಿಂದ ಅರ್ಜಿ ಸಲ್ಲಿಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಏಪ್ರಿಲ್ ಮೂರರವರೆಗೂ ಸಹ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡಲಾಗುತ್ತೆ. ಹಾಗೂ ಪೂರ್ವಭಾವಿ ಪರೀಕ್ಷೆ ಯಾವಾಗ ಇರುತ್ತೆ ಅಂದರೆ ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇರುತ್ತೆ ಅಂತ ಹೇಳಿದ್ದಾರೆ. ಇದರ ದಿನಾಂಕಗಳು ಸಹ ಮುಂದೆ ಬದಲಾಗಬಹುದು. ಇದು ಲೋಕಸಭೆ ಎಲೆಕ್ಷನ್ಸ್ ಏನಿರುತ್ತೆ ಅದು ಆ ಎಲೆಕ್ಷನ್ಸು ಆ ದಿನಾಂಕದೊಳಗೆ ಮುಗಿದ್ರೆ ನಿಮಗೆ ಪ್ರಿಲಿಮಿನರಿ ಎಕ್ಸಾಮ್ ಯಾವಾಗಿರುತ್ತೆ, ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಇರುತ್ತೆ. ಮತ್ತೆ ಏನಾದರೂ ಬದಲಾವಣೆಗಳು ಇದರಲ್ಲಿ ಇರ್ಬೋದು. ಆದರೆ ಹೆಚ್ಚು ಕಡಿಮೆ ಮೇ ಅಥವಾ ಜೂನ್ ಒಳಗೆ ಏನಾಗುತ್ತೆ ಪ್ರಿಲಿಮಿನರಿ ಎಕ್ಸಾಮ್ ಆಗುತ್ತೆ. ನೀವು ಅವರು ಕೊಟ್ಟಿರುವಂತಹ ಪೂರ್ವಭಾವಿ ಪರೀಕ್ಷಾ ದಿನಾಂಕ ತಾತ್ಕಾಲಿಕ ಏನಿದೆ ಅದಕ್ಕೆ ಸರಿಯಾಗಿ ನೀವು ಪರೀಕ್ಷಾ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪ್ರಮುಖವಾಗಿ ವಿಶೇಷ ಸೂಚನೆ ಒಂದನ್ನು ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿರುವ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ವಿಳಾಸ, ಪ್ರವರ್ಗ, ತಂದೆ ತಾಯಿ ಹೆಸರು, ವಿದ್ಯಾರ್ಹತೆ ಮುಂತಾದ ವಿಷಯಗಳನ್ನು ತಪ್ಪಾಗಿ ನಮೂದಿಸುವುದಾಗಿ ತಿಳಿಸಿ ಸದರಿ ಮಾಹಿತಿಗಳನ್ನು ಬದಲಾವಣೆ ಮಾಡುವಂತೆ ಮನವಿ ಸಲ್ಲಿಸುತ್ತಿರುವ ಹಿನ್ನೆಲೆಯಲ್ಲಿ ಆಯೋಗಕ್ಕೆ ಒಂದು ಬಾರಿ ತಂತ್ರಾಂಶದ ಮುಖಾಂತರ ಅರ್ಜಿ ಸಲ್ಲಿಸಿದ ನಂತರ ಸದರಿ ಅರ್ಜಿಯಲ್ಲಿನ ಮಾಹಿತಿಗಳನ್ನು ಆಯೋಗದ ಅಧಿಕಾರಿ ಸಿಬ್ಬಂದಿಗಳಿಗೆ ತಂತ್ರಾಂಶದಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ ಸಾಧ್ಯವಿರದ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳೇ ನೇರವಾಗಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಮಾಹಿತಿಗಳನ್ನು ಸರಿಪಡಿಸಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಈ ಸಂಬಂಧ ತದನಂತರ ಸಲ್ಲಿಸಲಾಗುವ ಯಾವುದೇ ಕೋರಿಕೆ ಅಥವಾ ಮನವಿಯನ್ನು ಆಯೋಗದಿಂದ ಪುರಸ್ಕಾರ ಸಿಗಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅರ್ಜಿ ಸಲ್ಲಿಸುವಾಗ ಎಲ್ಲ ಅಭ್ಯರ್ಥಿಗಳು ತುಂಬ ಗಮನವಿಟ್ಟುಬಿಟ್ಟು ಪ್ರತಿಯೊಂದು ಅಂಶವನ್ನು ತುಂಬಿ ಒಮ್ಮೆ ನೀವು ಅಪ್ರೂವಲ್ ಕೊಡೋಕ್ಕಿಂತ ಮುಂಚೆ ಸಂಪೂರ್ಣ ಮಾಹಿತಿಯನ್ನು ಇನ್ನೊಮ್ಮೆ ಪರಿಶೀಲಿಸಿ ಎಲ್ಲವೂ ಸರಿಯಾಗಿ ತುಂಬಿರುವುದನ್ನು ಖಾತ್ರಿಪಡಿಸಿಕೊಂಡು ನೀವು ನೆಕ್ಸ್ಟು ಪ್ರೊಸೆಸ್ಗೆ ಹೋಗಬೇಕಾಗತ್ತೆ. ಪ್ರಮುಖವಾಗಿ ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ಹಂತಗಳನ್ನು ಹೇಳಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ K P C K P S C ವೆಬ್ಸೈಟ್ನಲ್ಲಿ ನೀವೇನು ಮಾಡ್ಬೋದು, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅದರ ಲಿಂಕನ್ನು ಸಹ ಕೊಟ್ಟಿರ್ ಕೊಟ್ಟಿರಲಾಗತ್ತೆ. ಇನ್ನು ಡೈರೆಕ್ಟಾಗಿಯೂ ಸಹ ನೀವು ವೆಬ್ಸೈಟಿಗೆ ಹೋದರೆ ಅಲ್ಲಿ ನಿಮಗೆ ನ್ಯೂ ರಿಜಿಸ್ಟ್ರೇಷನ್ ಅನ್ನುವಂಥ ಒಂದು ಲಿಂಕ್ ಸಿಗುತ್ತೆ. ಸೊ ಅಲ್ಲಿ ನೀವು ರಿಜಿಸ್ಟ್ರೇಷನ್ನ ಮಾಡಿಸ್ಕೊಂಡು ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಏನು ಮಾಡುವಂಥದ್ದು, ಅರ್ಜಿಯನ್ನು ಸಲ್ಲಿಸುವಂಥದ್ದು. ಇನ್ನು ಹಲವಾರು ಪ್ರಮುಖ ಅಂಶಗಳನ್ನು ಕೊಡಲಾಗಿದೆ. ಮತ್ತು ನೀವು ಎಕ್ಸಾಮ್ ಫೀನೂ ಸಹ ನೀವು ಯಾವುದೇ ಬ್ಯಾಂಕಿಗೋ ಅಥವಾ ಅಂಚೆ ಕಚೇರಿಗೆ ಹೋಗಿ ಸಲ್ಲಿಸುವಂಥ ಅವಶ್ಯಕತೆ ಇರಲ್ಲ. ನೀವು ನೆಟ್ ಬ್ಯಾಂಕಿಂಗ್ ಅಥವಾ debit card, credit card, U P I ಮೂಲಕವೂ ಸಹ ನೀವು ಏನು ಮಾಡ್ಬೋದು, ಪರೀಕ್ಷಾ ಶುಲ್ಕವನ್ನು ಪಾವತಿ ಮಾಡ್ಬೋದು.
ಇನ್ನು ಪ್ರಮುಖವಾಗಿ S C S T category ಒಂದು ಮತ್ತು ದೈಹಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಪಾವತಿಸುವುದರಿಂದ ಅವರಿಗೆ ವಿನಾಯಿತಿಯನ್ನು ಕೊಡಲಾಗಿದೆ. ಸೊ ಅದನ್ನು ಸಹ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಪ್ರಮುಖವಾಗಿ ಅರ್ಹತಾ ಷರತ್ತನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನಿಮಗೆ ಶುಲ್ಕದ ಬಗ್ಗೆ ತಿಳಿಸಿಬಿಡ್ತೀನಿ. ಸ್ನೇಹಿತರೆ, ಸಾಮಾನ್ಯ ಅರ್ಹ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಅರ್ಜಿ ಶುಲ್ಕ ಇದೆ. ಇನ್ನು two A, two B, three A, three B ಅವರಿಗೆ ಮೂರುನೂರು ರೂಪಾಯಿಯ ಅರ್ಜಿ ಶುಲ್ಕವಿದೆ. ಹಾಗೂ ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ ಅರ್ಜಿ ಶುಲ್ಕವಿದೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಂಗವಿಕಲರ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿಯಿಂದ ಸಾರಿ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನು ಕೊಡಲಾಗಿರುವಂಥದ್ದು. ಇನ್ನು ಅಭ್ಯರ್ಥಿಗಳು ನಿಗದಿಪಡಿಸಿದ ಶುಲ್ಕವನ್ನು ಕಡ್ಡಾಯವಾಗಿ ಪಾಲಿಸತಕ್ಕದ್ದು. ಒಮ್ಮೆ ಶುಲ್ಕವನ್ನು ಪಾವತಿಸಿದ ನಂತರ ಅದನ್ನು ಯಾವುದೇ ಸಂದರ್ಭದಲ್ಲಿಯೂ ಹಿಂತಿರುಗಿಸಲಿಕ್ಕೆ ಸಾಧ್ಯ ಆಗಲ್ಲ ಮತ್ತು ಅದನ್ನು ಯಾವುದೇ ಆಯೋಗ ನಡೆಸುವ ಇತರ ಪರೀಕ್ಷೆ ಅಥವಾ ನೇಮಕಾತಿಗಳಿಗೆ ಹೊಂದಿಸಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಎಲ್ಲರೂ ಶುಲ್ಕವನ್ನು ಪಾವತಿ ಮಾಡಲೇಬೇಕು. ಇನ್ನು ಅರ್ಹತಾ ಷರತ್ತನ್ನು ಕೊಟ್ಟಿದ್ದಾರೆ. ಸೊ ಅರ್ಹತಾ ಷರತ್ತುಗಳ ಬಗ್ಗೆ ಎಲ್ಲರೂ ಸಹ ಓದ್ಕೊಳ್ಬೇಕಾಗತ್ತೆ. ಪ್ರಮುಖವಾಗಿ ಭಾರತೀಯ ನಾಗರಿಕನಾಗಿರಬೇಕು, ಒಬ್ಬರಿಗಿಂತ ಹೆಚ್ಚು ಪತ್ನಿಯರನ್ನು, ಜೀವಂತ ಪತ್ನಿಯರನ್ನು ಹೊಂದುವಂತೆ ಇಲ್ಲ. ಇನ್ನು ಅಭ್ಯರ್ಥಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಂತನಾಗಿರಬೇಕು ಮತ್ತು ಯಾವುದೇ ದೈಹಿಕ ನ್ಯೂನ್ಯತೆಗಳಿಂದ ಆತ ಮುಕ್ತನಾಗಿರಬೇಕು. ದೈಹಿಕನಾಗಿ ಆತ ಅನರ್ಹ ಅಂತ ವೈದ್ಯಕೀಯ ಮಂಡಳಿಯ ವರದಿ ಮೇಲೆ ಅವರನ್ನು ಅನರ್ಹ ಎಂಬುದಾಗಿ ತಿರಸ್ಕರಿಸುವ ಪೂರ್ಣ ವಿವೇಚನೆ ರಾಜ್ಯ ಸರ್ಕಾರಕ್ಕಿದೆ. ಇನ್ನು ಕೇಂದ್ರ ಅಥವಾ ಕರ್ನಾಟಕ ಅಥವಾ ಇತರ ರಾಜ್ಯದ ಲೋಕಸೇವಾ ಆಯೋಗದಿಂದ ನಡೆಸಲಾದ ಪರೀಕ್ಷೆಗಳಿಂದ ಅಥವಾ ನೇಮಕಾತಿಗಳಿಂದ ಕಾಯಂ ಆಗಿ ಡಿಬಾರ್ ಆದ ವ್ಯಕ್ತಿಗಳು ನೇಮಕಾತಿಗೆ ಅರ್ಹರಾಗಿರುವುದಿಲ್ಲ ಅಥವಾ ಯಾವುದೇ ನೈತಿಕ ಪರಿಭಾಷೆಯ ಪರಿಭಾಷೆಗೆ ಶಿಕ್ಷೆಗೆ ಒಳಪಟ್ಟ ವ್ಯಕ್ತಿ ಅಥವಾ ಕೇಂದ್ರ ಅಥವಾ ಕರ್ನಾಟಕ ಅಥವಾ ಇತರ ರಾಜ್ಯದ ಲೋಕಸೇವಾ ಆಯೋಗದಿಂದ ನಡೆಸಲಾಗುವ ಪರೀಕ್ಷೆಗಳಿಂದ ನೇಮಕಾತಿಗಳಿಂದ ತಾತ್ಕಾಲಿಕವಾಗಿ ಡಿಬಾರಾದ ಅನರ್ಹಗೊಂಡ ವ್ಯಕ್ತಿಯು ಸರ್ಕಾರದ ಎಲ್ಲ ಸಂದರ್ಭಗಳಲ್ಲಿ ಮರುಪರಿಶೀಲಿಸಿ ಅವರು ನೇಮಕಾತಿಗೆ ಅರ್ಹರೆಂದು ಪರಿಗಣಿಸುವವರೆಗೂ ಸಹ ಅವರು ನೇಮಕಾತಿಗೆ ಅರ್ಹತೆ ಹೊಂದಿಲ್ಲ ಅಂತ ತಿಳಿಸಿದ್ದಾರೆ. ಮತ್ತು ಒಬ್ಬ ವ್ಯಕ್ತಿ ಎಷ್ಟು ಬಾರಿ ಈ ಕೆ ಎಸ್ ಎಕ್ಸಾಮನ್ನು ಬರಿಬಹುದು ಅಂದರೆ ಒಬ್ಬ ಸಾಮಾನ್ಯ ಅರ್ಹತೆ ಅಭ್ಯರ್ಥಿ ಐದು ಬಾರಿ ಈ ಪರೀಕ್ಷೆಯನ್ನು ಬರಿಬೋದು. ಪ್ರವರ್ಗ ಒಂದು two A, two B, three A, three B ಅಭ್ಯರ್ಥಿ ಏಳು ಬಾರಿಯನ್ನು ಬರಿಬೋದು. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಪ್ರಯತ್ನಗಳ ಮಿತಿ ಇರುವುದಿಲ್ಲ. ಇನ್ನು ಪೂರ್ವಭಾವಿ ಪರೀಕ್ಷೆಯ ಪ್ರತಿಯೊಂದು ಪ್ರಯತ್ನವನ್ನು ಒಂದು ಅವಕಾಶವೆಂದು ಪರಿಗಣಿಸಲಾಗುತ್ತೆ. ನಿಗದಿತ ಪ್ರಯತ್ನಗಳ ಮಿತಿಯನ್ನು ಮೀರಿದಲ್ಲಿ ಆತನ ಅಭ್ಯರ್ಥಿತ್ವವನ್ನು ರದ್ದುಪಡಿಸಲಾಗುತ್ತೆ. ಇನ್ನು ಶೈಕ್ಷಣಿಕ ಅರ್ಹತೆ ನಿಮಗೆ ಗೊತ್ತಿರುವಂತೆ ಆತ ಒಂದು ಡಿಗ್ರಿಯನ್ನು ಹೊಂದಿರಬೇಕು ಅನ್ನುವಂತಹದ್ರ ಬಗ್ಗೆ ಆದೇಶ ಇದೆ. ಸೊ ಅದು ನಿಮಗೆ ಗೊಂದಲ ಇಲ್ಲ ಅಂತ ಭಾವಿಸ್ತೀನಿ. ಇನ್ನು ಈ ಬಾರಿಯ ವಯೋಮಿತಿಗೆ ಸಂಬಂಧಪಟ್ಟಂತೆ ಕನಿಷ್ಠ ಇಪ್ಪತ್ತೊಂದು ವರ್ಷ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತ ಎಂಟು ವರ್ಷ, ಇನ್ನು ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷಗಳ ಅವಕಾಶವನ್ನು ಕೊಡಲಾಗಿದೆ.
ಹಾಗೆ ಕೆಲವೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ದೈಹಿಕ ಅರ್ಹತೆಗಳನ್ನು ಸಹ ಕೊಡಲಾಗಿದೆ. ಕೆಲವೊಂದು ಹುದ್ದೆಗೆ ಆಯ್ಕೆಯಾಗಬೇಕಾದರೆ ಕನಿಷ್ಠ ಈ ದೈಹಿಕ ದ್ರಾಢತೆ ಅಥವಾ ದೈಹಿಕ ಸಾಮರ್ಥ್ಯ ಅಂತಂದರೆ ಹೈಟ್ ಆ್ಯಂಡ್ ವೈಟು ಇಷ್ಟಿಷ್ಟೇ ಇರಬೇಕು ಅನ್ನೋದಿದೆ. ಸೊ ಅದು ಅಂಥ ಹುದ್ದೆಗಳಿಗೆ ನೇಮಕ ಬಯಸುವಂಥ ಅಭ್ಯರ್ಥಿಗಳು ಸೊ ಆ ಅರ್ಹತೆಯು ಸಹ ಪಡೆಯಬೇಕಾದಂಥದ್ದು ಅನಿವಾರ್ಯ ಇದೆ. ಒಂದನೇದಾಗಿ ಕರ್ನಾಟಕ ಪೊಲೀಸ್ ಸೇವೆ D Y S P civil group A, ಇದಕ್ಕೆ ಹೋಗಬೇಕು ಅಂದರೆ ಅವರು ನೂರ ಅರವತ್ತೈದು ಸೆಂಟಿಮೀಟರ್ ಹೈಟ್ ಇರಬೇಕು ಮಿನಿಮಮ್ಮು. ಇನ್ನು ಎದೆಯ ಸುತ್ತಳತೆ ಎಂಬತ್ನಾಲ್ಕು ಸೆಂಟಿಮೀಟರ್ ಮಿನಿಮಮ್ ಇರಬೇಕು ಹಾಗೂ ವಿಸ್ತರಿಸಿದಾಗ ಇನ್ನೂ ನಾಲ್ಕು ಸೆಂಟಿಮೀಟ್ರು ವಿಸ್ತರಣೆ ಆಗುವಂತೆ ಇರಬೇಕು. ಮತ್ತು ತೂಕ ಇಷ್ಟು ಇರಬೇಕು ಅಂತೆಲ್ಲ. ಇನ್ನು ಕರ್ನಾಟಕ ಕಾರಾಗೃಹ ಸೇವೆಗೆ ಸಂಬಂಧಪಟ್ಟಂತೆ ಹಾಗೆ ಇದು ಇಲ್ಲೂ ಮಹಿಳೆಯರಿಗೂ ಸಹ ಪ್ರತ್ಯೇಕವಾಗಿದೆ. ಮಹಿಳೆಯರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ ಹೈಟ್ ಇರಬೇಕು ಮತ್ತು ನಲವತ್ತಾರು ಕೆ ಜಿಗಿಂತ ಅವರು ಕಡಿಮೆ ಇರಬಾರದು ಅಂತ ಇದೆ. ಇನ್ನು ಕರ್ನಾಟಕ ಕಾರಾಗೃಹ ಸೇವೆಗೆ ಸೇರಬೇಕು ಅಂದರೆ ನೂರ ಅರವತ್ತೆಂಟು ಸೆಂಟಿಮೀಟರ್ ಅವರ ಎತ್ತರ ಇರಬೇಕು ಮತ್ತು ಎಂಬತ್ತಾರು ಎದೆಯ ಸುತ್ತಳತೆ ಇರಬೇಕು. ಹಾಗೆ ಮಹಿಳೆಯರಿಗೆ ನೂರ ಐವತ್ತೇಳು ಎತ್ತರ ಕಾಮನ್ ಆಗಿರುವಂಥದ್ದು. ಇನ್ನು ಅಬಕಾರಿ ಉಪ ಅಧೀಕ್ಷಕರು ಆಗಬೇಕು ಅಂದರೆ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಅದು ಮಿನಿಮಮ್ ಇದೆ ಮತ್ತು ಎದೆ ಸುತ್ತಳತೆ ಎಂಬತ್ತೊಂದು ಪ್ಲಸ್ ಐದು ಸೆಂಟಿಮೀಟರ್ ಇರುವಂಥದ್ದು. ಇನ್ನು ಮಹಿಳೆಯರಿಗೆ ನಲವತ್ತ ಒಂಬತ್ತು ಕೆ ಜಿ ಹಾಗೆ ನೂರ ಐವತ್ತೇಳು ಸೆಂಟಿಮೀಟರ್ ಎತ್ತರ ಇರುವಂಥದ್ದು. ಇನ್ನು ಪರೀಕ್ಷೆ ಹೇಗೆ ನಡೀತದೆ ಅನ್ನೋದರ ಬಗ್ಗೆ ಕೊಡಲಾಗಿದೆ. ಒಟ್ಟು ಎರಡು ಪತ್ರಿಕೆ ಇರುತ್ತೆ ಪ್ರಾಥಮಿಕ ಪರೀಕ್ಷೆಯಲ್ಲಿ. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಂತೆ ಒಟ್ಟು ಎರಡು ಪ್ರಶ್ನೆ ಪತ್ರಿಕೆ ಇರುವಂಥದ್ದು. ಪ್ರತಿ ಪ್ರಶ್ ಪತ್ರಿಕೆಯು ಗರಿಷ್ಠ ಇನ್ನೂರು ಅಂಕವನ್ನು ಹೊಂದಿದೆ ಮತ್ತು ಎರಡು ಗಂಟೆಗಳ ಕಾಲಾವಧಿ ಇದೆ ಪ್ರತ್ಯೇಕವಾಗಿ. ಒಟ್ಟು ನಾಲ್ಕುನೂರು ಅಂಕಗಳ ಪತ್ರಿಕೆಯಾಗಿರುತ್ತೆ ಪೂರ್ವಭಾವಿ ಪರೀಕ್ಷೆ. ಸೊ ಅದರಲ್ಲಿ ನೆಗೆಟಿವ್ ಅಂಕಗಳು ಸಹ ಇರುತ್ತೆ. ಅಂದರೆ ನೀವು ಒಂದನೇ ನಾಲ್ಕರಷ್ಟು ಅಂಕಗಳು ನೀವು ತಪ್ಪಾದ ಉತ್ತರಕ್ಕೆ ನಿಮಗೆ ಮೈನಸ್ ಆಗುತ್ತೆ. ಅಂದರೆ ಝೀರೋ ಪಾಯಿಂಟ್ ಫೈವ್ ಅಂಕ, ಅಂದರೆ ಅರ್ಧ ಅಂಕ ಏನಾಗುತ್ತೆ ನಿಮಗೆ ಮೈನಸ್ ಆಗುತ್ತೆ ಪ್ರತಿಯೊಂದು ತಪ್ಪು ಉತ್ತರಕ್ಕೆ. ಪ್ರತಿಯೊಂದು ಸರಿ ಉತ್ತರಕ್ಕೆ ನಿಮಗೂ ಎರಡು ಅಂಕಗಳು ಸಿಗ್ತವೆ. ಇನ್ನು ಪೂರ್ವಭಾವಿ ಪರೀಕ್ಷೆಯ ನಂತರ ನಿಮಗೆ ಮೇಯ್ನ್ ಎಕ್ಸಾಮ್ ಇರುತ್ತೆ. ಮೇಯ್ನ್ ಎಕ್ಸಾಮಲ್ಲಿ ಪ್ರಮುಖವಾಗಿ ನಿಮಗೆ ಪತ್ರಿಕೆ ಒಂದು ಇರುತ್ತೆ. ಪತ್ರಿಕೆ ಒಂದು ರಾಷ್ಟ್ರೀಯ ಮತ್ತು ಸಾರಿ ಇದು ನಿಮ್ಮ ಪೂರ್ವಭಾವಿ ಪರೀಕ್ಷೆ ಎರಡು ಪತ್ರಿಕೆಗೆ ಸಂಬಂಧಪಟ್ಟಂತೆ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಪತ್ರಿಕೆ ಒಂದರಲ್ಲಿ ಒಟ್ಟು ನೂರು ಪ್ರಶ್ನೆ ಇನ್ನೂರು ಅಂಕ. ಅದರಲ್ಲಿ ನಲವತ್ತು ಪ್ರಶ್ನೆ ಇರುವಂಥದ್ದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಯನದ ಬಗ್ಗೆ ಕೊಟ್ಟಿದ್ದಾರೆ. ಒಟ್ಟು ಇದು ನಲವತ್ತು ಪ್ರಶ್ನೆ ಇರುತ್ತೆ, ಎಂಬತ್ತು ಅಂಕ ಕೊಡ್ತಾರೆ. ಇನ್ನು ಅರವತ್ತು ಅಂಕಗಳು ಮಾನವಿಕ ಶಾಸ್ತ್ರಗಳ ಬಗ್ಗೆ ಇರುತ್ತೆ. ಅಂದರೆ ಇಲ್ಲಿ ಹಿಸ್ಟ್ರಿ ಬರುತ್ತೆ, ಪೊಲಿಟಿಕಲ್ ಸೈನ್ಸ್ ಬರುತ್ತೆ, ಹಾಗೆ ಭೂಗೋಳಶಾಸ್ತ್ರ ಬರುತ್ತೆ, ಇವೆಲ್ಲ ಮತ್ತು ಪೊಲಿಟಿಕಲ್ ಸೈನ್ಸ್ ಬರುತ್ತೆ. ಇವೆಲ್ಲ ಬರುವಂಥದ್ದು history, political science, geography and ಇನ್ನೊಂದು ಸೋಷಿಯಾಲಜಿ. ಈ ನಾಲ್ಕು ವಿಷಯಗಳು ಇಲ್ಲಿ ಬರುವಂಥದ್ದು. ಒಟ್ಟು ಅರವತ್ತು ಕ್ವಶನ್ಸ್ ಇರುತ್ತೆ, ಒನ್ ಟ್ವೆಂಟಿ ಮಾರ್ಕ್ಸು. ಇನ್ನು ರಾ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಜನರಲ್ ಸ್ಟಡೀಸ್ ಇರ್ತವೆ. ನಲವತ್ತು ಕ್ವಶನ್ಸು, ಅದು ಎಂಬತ್ತು ಮಾರ್ಕ್ಸಿಗೆ. ಟೋಟಲು ನೂರು ಕ್ವಶನು ಇನ್ನೂರು ಮಾರ್ಕ್ಸ್ ಆಗುತ್ತೆ. ಪೇಪರ್ ಸೆಕೆಂಡಲ್ಲಿ ನಿಮಗೆ ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಅಧ್ಯಯನ ಇರುತ್ತೆ, ನಲವತ್ತು ಕ್ವಶನು ಎಂಬತ್ತು ಮಾರ್ಕ್ಸು. ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಕ್ವಶನ್ ಇರುತ್ತೆ, ಅರವತ್ತು ಮಾರ್ಕ್ಸು. ಇನ್ನು ಸಾಮಾನ್ಯ ಮನೋಸಾಮರ್ಥ್ಯದ ಪ್ರಶ್ನೆಗಳು ಮೂವತ್ತಿರುತ್ತೆ, ಅದಕ್ಕೆ ಸಹ ಅರವತ್ತು ಮಾರ್ಕ್ಸು. ಒಟ್ಟು ನು ಅಲ್ಲಿ ನೂರು ಪ್ರಶ್ನೆ ಇನ್ನೂರು ಮಾರ್ಕ್ಸು, ಟೋಟಲ್ ಆಗಿ ಇನ್ನೂರು ಪ್ರಶ್ನೆ ನಾಲ್ಕುನೂರು ಮಾರ್ಕ್ಸು ಇರುತ್ತೆ. ಇನ್ನು ಮೆಂಟಲ್ ಅಬಿಲಿಟಿ ಪ್ರಶ್ನೆಗಳು ಎಸ್ ಎಸ್ ಸಿ ಮಟ್ಟದಲ್ಲಿರುತ್ತೆ. ಮತ್ತು ಉಳಿದ ಎಲ್ಲ ಪ್ರಶ್ನೆಗಳು ಸಹ ಒಬ್ಬ ಪದವಿ ಹೊಂದಿದಂತಹ ಒಬ್ಬ ವ್ಯಕ್ತಿ ಹೊಂದಿರಬಹುದಾದಂತಹ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಇನ್ನು ಪ್ರಕಟಿತ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಂದರೆ ಮುನ್ನೂರ ಎಂಬತ್ತೈದು ಹುದ್ದೆಗಳು ಏನು ಕಾಲಾಗಿದೆ ಟೋಟಲ್ ಆಗಿ. ಸೊ ಈ ಹುದ್ದೆಗೆ ಸಂಬಂಧಪಟ್ಟಂತೆ ಸಾರಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳು ಕಾಲಾಗಿರುವಂಥದ್ದು. ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಒನ್ ಇಷ್ಟು ಫಿಫ್ಟೀನ್, ಮೊದಲು ಒನ್ ಇಷ್ಟು ಟ್ವೆಂಟಿ ಕರೀತಾ ಇದ್ರು, ಈಗ ಒನ್ ಇಷ್ಟು ಫಿಫ್ಟೀನ್ ಅನುಪಾತದಲ್ಲಿ ಜಾರಿಯಲ್ಲಿರುವಂತಹ ಮೀಸಲಾತಿ ನಿಯಮದ ಅನ್ವಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ವರ್ಗಗಳು ಮತ್ತು ಸಾಮಾನ್ಯ ವರ್ಗಕ್ಕೆ ಸೇರಿದ ಸಾಕಷ್ಟು ಅಭ್ಯರ್ಥಿಗಳನ್ನು ಅದೇ ಅನುಪಾತದಲ್ಲಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಅವರು ಗಳಿಸಿದ ಒಟ್ಟು ಅಂಕಗಳ ಆಧಾರದ ಮೇಲೆ ಮುಖ್ಯ ಪರೀಕ್ಷೆಗೆ ಅವರಿಗೆ ಪ್ರವೇಶವನ್ನು ಕೊಡಲಾಗುತ್ತೆ. ಋಣಾತ್ಮಕ ಮೌಲ್ಯಮಾಪನ ಬಗ್ಗೆ ಕೊಟ್ಟಿದ್ದಾರೆ. ಋಣಾತ್ಮಕ ಮೌಲ್ಯಮಾಪನ ಒಳಗೊಂಡ ಕೆಲವೊಂದು ಪ್ರಶ್ನೆಗಳಿಗೆ ಅಂದರೆ ಅತಿ ಸೂಕ್ತವಾದ ಉತ್ತರಕ್ಕೆ ಹಾಗೂ ಸೂಕ್ತವಲ್ಲದ ಉತ್ತರಕ್ಕೆ ಬೇರೆ ಬೇರೆ ಅಂಕಗಳನ್ನು ನೀಡಲಾಗುತ್ತಿರುವ ಪ್ರಶ್ನೆಗಳನ್ನು ಹೊರತುಪಡಿಸಿ ಎಲ್ಲ ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳಿದ್ದು ಅಭ್ಯರ್ಥಿಯು ತಪ್ಪು ಉತ್ತರ ನೀಡಿರುವ ಪ್ರತಿಯೊಂದು ಪ್ರಶ್ನೆಗಳಿಗೂ ಸೊನ್ನೆ ಪಾಯಿಂಟ್ ಎರಡು ಐದರಷ್ಟು ಅಂಕಗಳನ್ನು ಕಳೆಯಲಾಗುತ್ತೆ. ಅಂದರೆ ಈಗ ಒಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್ ಇದೆ ಅಂದರೆ ಟೋಟಲಿ ಏನಾಗುತ್ತೆ, ಅರ್ಧ ಮಾರ್ಕ್ಸು ಒಂದು ತಪ್ಪಾದ ಉತ್ತರಕ್ಕೆ ಹೋಗುತ್ತೆ. ಅಭ್ಯರ್ಥಿ ಒಂದೇ ಪ್ರಶ್ನೆಗೆ ಒಂದಕ್ಕಿಂತ ಹೆಚ್ಚೇನಾದರೂ ಉತ್ತರವನ್ನು ಕೊಟ್ಟ ಅಂತಂದರೆ ಅದರಲ್ಲಿ ನಮೂದಿಸಿರುವ ಒಂದು ಉತ್ತರವು ಸರಿಯಾಗಿದ್ದರೂ ಸಹ ಅದನ್ನು ತಪ್ಪು ಉತ್ತರ ಅಂತಲೇ ಪರಿಗಣಿಸಿ ಮೇಲ್ಕಂಡ ನಿಯಮದಂತೆ ಏನು ಮಾಡಲಾಗುತ್ತೆ, ಅಲ್ಲೂ ಸಹ ಮೈನಸ್ ಅಂಕವನ್ನು ಮಾಡಲಾಗುತ್ತೆ. ಇನ್ನು ಅಭ್ಯರ್ಥಿ ಯಾವುದಾದ್ರೂ ಪ್ರಶ್ನೆಯನ್ನು ಖಾಲಿ ಬಿಟ್ಟರೆ, ಅಂದರೆ ಯಾವುದೇ ಉತ್ತರವನ್ನು ಕೊಡದೇ ಇದ್ದರೆ ಅಂತಹ ಪ್ರಶ್ನೆಗಳಿಗೆ ಋಣಾತ್ಮಕ ಅಂಕಗಳನ್ನು ಸಹ ಮಾಡಲ್ಲ, ಅಲ್ಲಿ ನೆಗೆಟಿವ್ ಇರಲ್ಲ. ಇನ್ನು ಪರೀಕ್ಷೆಯ ಪಠ್ಯಕ್ರಮದ ಬಂದರೆ ಪೂರ್ವಭಾವಿ ಪರೀಕ್ಷೆಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ವಿದ್ಯಮಾನಗಳು ಇಂಪಾರ್ಟೆಂಟ್ ಆಗಿರುತ್ತೆ ಮೊದಲ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಲವತ್ತು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ. ಹಾಗೆ ಮಾನವಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಭಾರತದ ಇತಿಹಾಸ, ಕರ್ನಾಟಕವನ್ನು ಪ್ರಾಮುಖ್ಯವನ್ನಾಗಿಟ್ಟುಕೊಂಡು ಭಾರತದ ರಾಷ್ಟ್ರೀಯ ಚಳವಳಿಗೆ ಹೆಚ್ಚಿನ ಗಮನವನ್ನು ನೀಡಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯವಾಗಿ ಇತಿಹಾಸ ವಿಷಯದ ಬಗ್ಗೆ ಅಭ್ಯರ್ಥಿಯು ವಿಸ್ತಾರವಾದ ಸಾಮಾನ್ಯ ತಿಳುವಳಿಕೆಯನ್ನು ಹೊಂದಿರಬೇಕಾಗತ್ತೆ. ಅದರ ಕುರಿತಂತೆ ಅಲ್ಲಿ ಪ್ರಶ್ನೆಗಳಿರ್ತವೆ. ಜೊತೆಗೆ ಕರ್ನಾಟಕದ ಬಗ್ಗೆ ಹೆಚ್ಚಿನ ಗಮನ ಕೊಡುವುದರ ಮೂಲಕ ಜಾಗತಿಕ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರ, ನೀವು ಮೂರನ್ನು ಓದಬೇಕು. ಒಂದು ಜಾಗತಿಕ ಭೂಗೋಳವನ್ನು ಓದಬೇಕು ಮತ್ತು ಭಾರತದ ಭೂಗೋಳವನ್ನು ಓದಬೇಕು, ಜೊತೆಗೆ ಕರ್ನಾಟಕದ ಭೂಗೋಳವನ್ನು ಸಹ ಇಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡಬೇಕಾಗತ್ತೆ. ಇನ್ನು ದೇಶದ ರಾಜಕೀಯ ವ್ಯವಸ್ಥೆಯ ಬಗ್ಗೆ, ಗ್ರಾಮೀಣ ಅಭಿವೃದ್ಧಿಯ ಬಗ್ಗೆ, ಭಾರತದ ನಿರಂತರ ಅಭಿವೃದ್ಧಿಗೆ ಯೋಜನೆ, ಆರ್ಥಿಕ ಸುಧಾರಣೆಗಳು, ಯೋಜನೆ ಮತ್ತು ಆರ್ಥಿಕ ಸುಧಾರಣೆ, ಬಡತನ ನಿರ್ಮೂಲನೆ, ಜನಸಂಖ್ಯಾಶಾಸ್ತ್ರ, ಸಾಮಾಜಿಕ ಬದಲಾವಣೆಗಳನ್ನು ಒಳಗೊಂಡಂತೆ ಭಾರತದ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ನೀವೇನು ಮಾಡಬೇಕಾಗತ್ತೆ, ಅಧ್ಯಯನವನ್ನು ಮಾಡಬೇಕಾಗತ್ತೆ. ಇದು ಪತ್ರಿಕೆ ಒಂದಕ್ಕಿರುವ ಸಿಲೆಬಸ್. ಆದರೆ ಪತ್ರಿಕೆ ಎರಡರಲ್ಲಿ ನೀವು ನಲವತ್ತು ಪ್ರಶ್ನೆಗಳು ನಿಮಗೆ ರಾಜ್ಯದ ಪ್ರಾಮುಖ್ಯತೆಯ ಪ್ರಸ್ತುತ ಘಟನೆ, ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆ ಬಗ್ಗೆ ಇರುತ್ತೆ. ನೆಕ್ಸ್ಟು ಮೂವತ್ತು ಕ್ವಶನ್ಸ್ ಏನಿರುತ್ತೆ ಅಂದರೆ ಸಾಮಾನ್ಯ ವಿಜ್ಞಾನ, ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ ವಿಷಯದಲ್ಲಿ ಪ್ರಾವೀಣ್ಯತೆ ಬೇಕಾಗಿಲ್ಲದೆ ಆರೋಗ್ಯ, ಪರಿಸರ ವಿಜ್ಞಾನ, ಜೈವಿಕ ವೈವಿಧ್ಯತೆ ಮತ್ತು ಹವಾಮಾನದಲ್ಲಿ ಬದಲಾವಣೆಗಳು ಇವುಗಳನ್ನು ಒಳಗೊಂಡಂತೆ ಯಾವುದೇ ವಿಜ್ಞಾನ ವಿಷಯವನ್ನು ವಿಶೇಷವಾಗಿ ಅಧ್ಯಯನ ಮಾಡದಿರುವಂತಹ ಒಬ್ಬ ಸುಶಿಕ್ಷಿತ ವ್ಯಕ್ತಿಯಿಂದ ನಿರೀಕ್ಷೆ ಮಾಡಬಹುದಾದಂತಹ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೈನಂದಿನ ಅನುಭವಗಳು, ಅವಲೋಕನಗಳು, ಪರಿಣಾಮಗಳು, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಸಮಕಾಲೀನ ಬೆಳವಣಿಗೆಗಳು, ಇದರ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನೆಕ್ಸ್ಟು ಉಳಿದ ಮೂವತ್ತು ಕ್ವಶನ್ಗೆ ಸಾಮಾನ್ಯ ಮನೋಸಾಮರ್ಥ್ಯ, ಮನೋಶಕ್ತಿ, ಗ್ರಹಿಸುವಿಕೆ, ತಾರ್ಕಿಕ ಪ್ರತಿಪಾದನೆ, ವಿಶ್ಲೇಷಣೆ ಸಾಮರ್ಥ್ಯ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಸಮಸ್ಯೆ ಬಿಡಿಸುವಿಕೆ, ಮೂಲ ಗಣಿತ ಜ್ಞಾನ ಅಂದರೆ ಸಂಖ್ಯೆಗಳು ಮತ್ತು ಅವುಗಳ ಸಂಬಂಧಗಳು, ಅವುಗಳ ಪರಿಮಾಣ ಇತ್ಯಾದಿ, ಹಾಗೂ ದತ್ತಾಂಶಗಳ ವ್ಯಾಖ್ಯಾನ ಅಂದರೆ ನಕ್ಷೆಗಳು, ರೇಖಾಚಿತ್ರಗಳು, ಕೋಷ್ಟಕಗಳು, ದತ್ತಾಂಶ ದಕ್ಷತೆ ಇತ್ಯಾದಿ ಸಂಬಂಧಪಟ್ಟಂತೆ ಒಬ್ಬ ಹತ್ತನೇ ತರಗತಿಯ ಪರೀಕ್ಷೆಗೆ ಅರ್ಹನಾದಂತಹ ಒಬ್ಬ ವ್ಯಕ್ತಿ ತಿಳಿದಿರಬೇಕಾದಂತಹ ಮನೋಸಾಮರ್ಥ್ಯಗಳ ಬಗ್ಗೆ ಅಂದರೆ ಒಂದು ಮೆಂಟಲ್ ಎಬಿಲಿಟಿಯ ಬಗ್ಗೆ ಅಲ್ಲಿ ಪ್ರಶ್ನೆಗಳು ಬರುತ್ತೆ. ಎಸ್ ಎಸ್ ಸಿ ಮಟ್ಟದಲ್ಲಿರುತ್ತೆ ಈ ಪ್ರಶ್ನೆಗಳು. ಇದಾದ ನಂತರ ಮೊದಲೇ ಹೇಳಿದಂತೆ ಒನ್ ಇಷ್ಟು ಫಿಫ್ಟಿನಲ್ಲಿ ಅಲ್ಲಿ ಆಯ್ಕೆಯಾಗತ್ತೆ. ಅಂದರೆ ಮುನ್ನೂರ ಎಂಬತ್ನಾಲ್ಕು ಅಂದರೆ ಆಲ್ಮೋಸ್ಟ್ ಮೂರು ಸಾವಿರದ ಎಂಬ ಎಂಟುನೂರ ನಲವತ್ತು ಪ್ಲಸ್ ಅಲ್ಲಿ ಏನಾಗುತ್ತೆ ಒಂದೂವರೆ ಒಂದು ನಾನ್ನೂರು, ನಾಲ್ಕು ಎರಡು ನೂರು, ಐದು ಎರಡು ನೂರು, ಐದು ಏಳ್ನೂರು, ಒಟ್ಟು ಐದು ಸಾವಿರದ ಏಳ್ನೂರದು ಏಳ್ನೂರದ ಸಮೀಪದಲ್ಲಿ ವ್ಯಕ್ತಿ ಅಭ್ಯರ್ಥಿಗಳು ಈಗ ಮೇಯ್ನ್ ಎಕ್ಸಾಮ್ಗೆ ಆಯ್ಕೆಯಾಗ್ತಾರೆ. ಸರಿಸುಮಾರು ಐದು ಸಾವಿರದ ಏಳ್ನೂರು ಅಭ್ಯರ್ಥಿಗಳು ಪ್ರಮುಖ ಪರೀಕ್ಷೆಗೆ ಅಂದರೆ ಮುಖ್ಯ ಪರೀಕ್ಷೆಗೆ ಅರ್ಹತೆ ಪಡಿತಾರೆ. ಅಂದರೆ ಈಗ ಲಕ್ಷಾಂತರ ಅರ್ಜಿಗಳು ಏನು ಬರ್ ಬರುತ್ತೆ ಈಗ ಕೆ ಎಸ್ ಪ್ರಿಲಿಮ್ಸ್ಗೆ, ಅದರಲ್ಲಿ ಮೇನ್ಸ್ ಎಕ್ಸಾಮ್ಗೆ ಆಯ್ಕೆಯಾಗುವಂಥವ್ರು ಒಂದು ಸರಿಸುಮಾರು ಐದು ಸಾವಿರದ ಏಳ್ನೂರು ಅಭ್ಯರ್ಥಿಗಳು ಮಾತ್ರ. ಅಂದರೆ ಒಂದು ಹುದ್ದೆಗೆ ಹದಿನೈದು ಅಭ್ಯರ್ಥಿಗಳನ್ನು ಮೇನ್ಸ್ ಎಕ್ಸಾಮ್ಗೆ ಬರೀಲಿಕ್ಕೆ ಆಯ್ಕೆ ಮಾಡಲಾಗುತ್ತೆ. ಸೊ ಈ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆಯನ್ನು, ಲಿಖಿತ ಪರೀಕ್ಷೆಯನ್ನು ಬರೀಬೇಕಾಗತ್ತೆ. ಸೊ ಈ ಲಿಖಿತ ಪರೀಕ್ಷೆಗಳು ಎರಡು ರೀತಿಯಲ್ಲಿರ್ತವೆ. ಒಂದು ಅರ್ಹತಾ ಪರೀಕ್ಷ ಪತ್ರಿಕೆಗಳು, ಇನ್ನೊಂದು ಕಡ್ಡಾಯ ಪತ್ರಿಕೆಗಳು ಅಂತ. ಅರ್ಹತಾ ಪತ್ರಿಕೆಗಳೇನಿರ್ತವೆ ಅದು ಎರಡು ಭಾಷೆಗಳಲ್ಲಿ ಇರ್ತವೆ, ಒಂದು ಕನ್ನಡ, ಇನ್ನೊಂದು ಇಂಗ್ಲೀಷು. ಎರಡು ನೂರ ಐವತ್ತು ಅಂಕಗಳಿಗೆ ಇರುವಂಥದ್ದು, ಎರಡು ಗಂಟೆಗಳ ಅವಧಿ ಇರುವಂಥದ್ದು. ಈ ಕಡ್ಡಾಯ ಮ ಕನ್ನಡ ಮತ್ತು ಗಣಿತ ಪತ್ರಿಕೆಗಳಲ್ಲಿ ಪಡೆದ ಅಂಕಗಳು ಅರ್ಹತಾದಾಯಕ ಸ್ವರೂಪದಲ್ಲಿರುತ್ತೆ ಮತ್ತು ಅರ್ಹತೆ ಪಡೆಯಲಿಕ್ಕೆ ಈ ಪತ್ರ ಈ ಪೇಪರ್ಸ್ ಏನಿರುತ್ತೆ ಒಂದು ಕನಿಷ್ಠ ಮೂವತ್ತೈದು ಅಂಕಗಳನ್ನು ಪಡಿಬೇಕು. ಅಂದರೆ ನೂರ ಐವತ್ತಕ್ಕೆ ಕನಿಷ್ಠ ಐವತ್ತೆರಡು ಪಾಯಿಂಟ್ ಐದು ಅಂಕಗಳನ್ನು ಪಡಿಬೇಕಾಗತ್ತೆ.
ಈ ಎರಡೂ ಪತ್ರಿಕೆಯಲ್ಲಿ ಗಳಿಸಿದ ಅಂಕಗಳನ್ನು ಅಭ್ಯರ್ಥಿಗಳ ಆಯ್ಕೆಗೆ ಅರ್ಹತೆಗಳನ್ನು ನಿಗದಿಪಡಿಸುವಲ್ಲಿ ಪರಿಗಣಿಸಲ್ಲ. ಆದರೆ ಒಬ್ಬ ಅಭ್ಯರ್ಥಿ ಈ ಎರಡೂ ಪರೀಕ್ಷೆಯಲ್ಲಿ ಕನಿಷ್ಠ ಮೂವತ್ತೈದು ಶೇಕಡ ಅರ್ಹ ಅಂಕವನ್ನು ಪಡೆಯಲೇಬೇಕಾಗತ್ತೆ. ತದನಂತರ ಮುಖ್ಯ ಪರೀಕ್ಷೆ ಏನಿದೆ, ಉಳಿದ ಕಡ್ಡಾಯ ಪತ್ರಿಕೆಗಳು ಅದು ವಿವರಣಾತ್ಮಕದಲ್ಲಿರುತ್ತೆ. ಪತ್ರಿಕೆ ಒಂದು ಪ್ರಬಂಧ ಇರುತ್ತೆ ಇನ್ನೂರ ಐವತ್ತು ಅಂಕಗಳಿಗೆ, ಹಾಗೂ ಪತ್ರಿಕೆ ಎರಡರಲ್ಲಿ ಸಾಮಾನ್ಯ ಅಧ್ಯಯನ ಒಂದು, ಹಾಗೆ ಮೂರರಲ್ಲಿ ಸಾಮಾನ್ಯ ಅಧ್ಯಯನ ಎರಡು, ನಾಲ್ಕರಲ್ಲಿ ಸಾಮಾನ್ಯ ಅಧ್ಯಯನ ಮೂರು ಹಾಗೂ ಐದರಲ್ಲಿ ಸಾಮಾನ್ಯ ಅಧ್ಯಯನ ನಾಲ್ಕು. ಒಟ್ಟು ಐದು ಪತ್ರಿಕೆಗಳು ಸಾವಿರದ ಎರಡು ನೂರ ಐವತ್ತು ಅಂಕಗಳಿಗಿರ್ತವೆ. ತದನಂತರ ಇಪ್ಪತ್ತೈದು ಅಂಕಗಳು ವ್ಯಕ್ತಿತ್ವ ಪರೀಕ್ಷೆಯ ಅಂಕಗಳಿರ್ತವೆ. ಮೊದಲು ಐವತ್ತಿತ್ತು, ಅದಕ್ಕೂ ಹಿಂದೆ ಇನ್ನೂರ ಐವತ್ತು ಅಂಕಗಳಿದ್ದದ್ದು, ತದನಂತರ ಅದನ್ನು ಐವತ್ತಕ್ಕೆ ಇಳಿಸಲಾಗಿದೆ. ಈಗ ಮತ್ತೆ ಅದನ್ನು ಕಡಿಮೆ ಮಾಡಿ ಇಪ್ಪತ್ತೈದು ಅಂಕಗಳಿಗೆ ಇಳಿಸಲಾಗಿರುತ್ತೆ. ಸೊ ಸಾವಿರದ ಎರಡು ನೂರ ಐವತ್ತು ಅಂಕಗಳಿಗೆ ಏನಾಗುತ್ತೆ, ಪರೀಕ್ಷೆಗಳು ನಡೀತದೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಪ್ರಮುಖವಾದಂತಹ ಅಂಶಗಳನ್ನು ಇಲ್ಲಿ ಕೊಡಲಾಗಿರುವಂಥದ್ದು. ಇಲ್ಲಿ ಪತ್ರಿಕೆಗಳು ಮುಖ್ಯ ಪರೀಕ್ಷೆಯ ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಇಂಗ್ಲೀಷನ್ನು ಹೊರತುಪಡಿಸಿದರೆ ಉಳಿದ ಪತ್ರಿಕೆಗಳು ಪದವಿ ಮಟ್ಟದಲ್ಲಿರುತ್ತೆ ಮತ್ತು ಕಡ್ಡಾಯ ಕನ್ನಡ ಮತ್ತು ಆಂಗ್ಲ ಭಾಷೆ ಪತ್ರಿಕೆಗಳು ಎಸ್ ಎಲ್ ಸಿ, ಒಬ್ಬ ಎಸ್ ಎಸ್ ಎಲ್ ಸಿ ವ್ಯಕ್ತಿ ಪ್ರಥಮ ಭಾಷೆಯಲ್ಲಿ ಆತ ತಿಳಿದಿರಬಹುದಾದಂಥ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಇನ್ನು ಪ್ರಮುಖವಾಗಿ ವ್ಯಕ್ತಿತ್ವ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ವೈಯಕ್ತಿಕ ಗುಣಮಟ್ಟ ಸಿವಿಲ್ ಸೇವೆಗಳಿಗೆ ಸೂಕ್ತರೇ ಎಂಬುದರ ಬಗ್ಗೆ, ಅಂದರೆ ಅವರಲ್ಲಿ ನಾಯಕತ್ವ ಗುಣ ಇದೆಯಾ, ತೀರ್ಮಾನ ತೆಗೆದುಕೊಳ್ಳುವಂತಹ ವಿವಿಧ ಮತ್ತು ಆಳವಾದ ಆಸಕ್ತಿ, ಒಂದೇ ಗುಂಪಿನಲ್ಲಿ ಕೆಲಸ ಮಾಡುವ ಸಾಮರ್ಥ್ಯ, ಅಂದರೆ ಪ್ರೇರಣಾ ಕೌಶಲ್ಯ ಇದೆ ಅವರಲ್ಲಿ, ತಾರ್ಕಿಕ ಯೋಚನಾ ಸಾಮರ್ಥ್ಯ ಇದೆಯಾ ಅನ್ನೋದರ ಬಗ್ಗೆ ಅಲ್ಲಿ ನೋಡಲಾಗತ್ತೆ. ಮುಖ್ಯ ಪರೀಕ್ಷೆಯಲ್ಲಿ ಬರೆದಂತಹ ಒನ್ ಇಷ್ಟು ಫಿಫ್ಟೀನಲ್ಲಿ ಏನು ಬರೆದಿರ್ತಾರೆ ಒಂದು ಹುದ್ದೆಗೆ, ಅದರಲ್ಲಿ ಒನ್ ಇಷ್ಟು ತ್ರೀ ಅಭ್ಯರ್ಥಿಗಳನ್ನು ಏನು ಮಾಡಲಾಗತ್ತೆ, ವ್ಯಕ್ತಿತ್ವ ಪರೀಕ್ಷೆಗೆ ಕರೆಯಲಾಗುತ್ತೆ. ಅಂದರೆ ಐದು ಸಾವಿರದ ಏಳ್ನೂರು ಅಭ್ಯರ್ಥಿಗಳು ಏನು ಪರೀಕ್ಷೆಯನ್ನು ಬರೆದಿರ್ತಾರೆ, ಅದರಲ್ಲಿ ಸರಿಸುಮಾರು ಸಾವಿರದಷ್ಟು ಅಭ್ಯರ್ಥಿಗಳು ಏನಾಗ್ತಾರೆ, ಅವರು ವ್ಯಕ್ತಿತ್ವ ಪರೀಕ್ಷೆಗೆ ಆಯ್ಕೆ ಆಗ್ತಾರೆ. ಅಂದರೆ ಒನ್ ಇಷ್ಟು ಫಿಫ್ಟೀನ್ ಇದ್ದಿದ್ದು ಏನಾಗುತ್ತೆ ಈಗ ಮತ್ತು ಮುಂದಿನ ಹಂತದಲ್ಲಿ ಒನ್ ಇಷ್ಟು ತ್ರೀಗೆ ಬರುತ್ತೆ. ಸೊ ಒನ್ ಇಷ್ಟು ತ್ರೀಯಲ್ಲಿರುವಂತಹ ಅಭ್ಯರ್ಥಿಗಳಿಗೆ ವ್ಯಕ್ತಿತ್ವ ಪರೀಕ್ಷೆ ಮಾಡಲಾಗುತ್ತೆ. ಸೊ ಆ ವ್ಯಕ್ತಿತ್ವ ಪರೀಕ್ಷೆಗೆ ನಂತರ ಅಲ್ಲಿ ಆ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ತೆಗೆದುಕೊಂಡಂತಹ ಅಂಕಗಳನ್ನು ಅನುಗುಣವಾಗಿ ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ವ್ಯಕ್ತಿತ್ವ ಪರೀಕ್ಷೆ ಆಗುತ್ತೆ. ಆ ಇಪ್ಪತ್ತೈದು ಅಂಕಗಳಿಗೆ ಆದಂತಹ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಅವರು ಒಂದಿಷ್ಟು ಅಂಕವನ್ನು ಪಡೀತಾರೆ. ಸೊ ವ್ಯಕ್ತಿತ್ವ ಪರೀಕ್ಷೆಯ ಅಂಕ ಮತ್ತು ಮುಖ್ಯ ಪರೀಕ್ಷೆಯ ಅಂಕ ಎರಡನ್ನೂ ಸೇರಿಸ್ಬಿಟ್ಟು ಏನು ಮಾಡ್ತಾರೆ, ಅಲ್ಲಿ ಫೈನಲ್ ಲಿಸ್ಟ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಇನ್ನು ಮುಖ್ಯ ಪರೀಕ್ಷೆಯ ಪಠ್ಯಕ್ರಮವನ್ನು ಸಹ ಆಯೋಗದ ವೆಬ್ಸೈಟ್ನಲ್ಲಿ ಕೊಡಲಾಗಿರುವಂಥದ್ದು. ಸೊ ಅದನ್ನು ಸಹ ನೀವು ಗಮನಿಸಬಹುದು. ಇನ್ನು ಒಂದಷ್ಟು ನಿಮ್ಮ ಮೀಸಲಾತಿಗೆ ಸಂಬಂಧಪಟ್ಟಂತೆ, ಇದರ ಪ್ರಮಾಣ ಪತ್ರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಶಗಳಿವೆ. ಸೊ ಅದನ್ನು ಸಹ ನೀವು ಇಲ್ಲಿ ಗಮನಿಸಬೇಕಾಗತ್ತೆ.
ಇನ್ನು ಸೇವಾನಿರತ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ಅಭ್ಯರ್ಥಿಯು ಆತನ ಆಯ್ಕೆ ಅಧಿಸೂಚನೆಗೊಂಡ ಕೂಡಲೇ, ಆದರೆ ಅವನಿಗೆ ನೇಮಕಾತಿ ಆದೇಶ ಹೊರಡಿಸುವ ಮುನ್ನ ನಿರಪೇಕ್ಷಣಾ ಪತ್ರವನ್ನು ನೇಮಕಾತಿ ಮಾಡಲು ಸಕ್ಷಮವಾದ ಪ್ರಾಧಿಕಾರಕ್ಕೆ ಹಾಜರುಪಡಿಸಬೇಕಾಗತ್ತೆ ಅನ್ನುವುದನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನು ನೀವು ಗಮನಿಸಬೇಕು. ಇನ್ನು ಪ್ರಮುಖವಾದಂಥ ಒಂದಷ್ಟು ಅಂಶಗಳನ್ನು ಕೊಡಲಾಗಿರುವಂಥದ್ದು, ಜೊತೆಗೆ ರೋಸ್ಟರನ್ನು ಸಹ ಕೊಟ್ಟಿದ್ದಾರೆ. ಯಾವ ಯಾವ ಇಲಾಖೆಯಲ್ಲಿ ಹುದ್ದೆಗಳ ರೋಸ್ಟರ್ ಹೇಗಿದೆ ಅನ್ನೋದನ್ನು ನೀವು ಇಲ್ಲಿ ಗಮನಿಸಬಹುದು. ಪ್ರತಿಯೊಂದು ಹುದ್ದೆಗೂ ಸಂಬಂಧಪಟ್ಟಂತೆ ಇಲ್ಲಿ ರೋಸ್ಟರನ್ನು ಹಾಕಲಾಗಿರುವಂಥದ್ದು. ಸೊ ಇದನ್ನು ನೀವು ಗಮನಿಸಬೇಕಾಗತ್ತೆ. ಯಾವ ಯಾವ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇರುವ ಹುದ್ದೆಗಳನ್ನು ರೋಸ್ಟರ್ನಲ್ಲಿ ಅಲ್ಲಿ ಚಿತ್ರಿಸಲಾಗಿರುವಂಥದ್ದು. ಕೊನೆಯದಾಗಿ ಒಂದಷ್ಟು ಫಾರ್ಮ್ಗಳನ್ನು, ನಮೂನೆಗಳನ್ನು ಕೊಡಲಾಗಿರುವಂಥದ್ದು. ಸೊ ನಮೂನೆಗಳು ಒಂದಷ್ಟು ನಿಮ್ಮ ಮೀಸಲಾತಿಗೆ ಸಂಬಂಧಪಟ್ಟಂತಹ ನಮೂನೆಗಳು ಯಾವ ಮಾದರಿಯಲ್ಲಿ ಇರಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಸಹ ನೀವು ಏನು ಮಾಡ್ಕೋಬೋದು, ಡೌನ್ಲೋಡ್ ಮಾಡ್ಕೊಳ್ಬಹುದು. ಇವಿಷ್ಟು ಇರುವಂಥದ್ದು. ಪ್ರಮುಖವಾಗಿ ನಿಮಗೆ ಗೊತ್ತಿರುವಂತೆ ಮಾರ್ಚ್ ನಾಲ್ಕನೇ ತಾರೀಕಿಗೆ ಈಗ ಅರ್ಜಿ ಸ್ಟಾರ್ಟ್ ಆಗ್ತಾ ಇದೆ. ಏಪ್ರಿಲ್ ಮೂರವರೆಗೂ ನೀವು ಅರ್ಜಿಯನ್ನು ಫಿಲ್ ಮಾಡ್ಬೋದು. ನೀವು K P S C ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಪ್ರಮುಖವಾಗಿ ನಿಮಗೆ ನಲವತ್ತು ಮೂವತ್ತೆಂಟು ವರ್ಷದ ಒಳಗಿನವರು, ಇಪ್ಪತ್ತೊಂದು ವರ್ಷದ ಮೇಲ್ಪಟ್ಟವರು ಸಾಮಾನ್ಯ ಅರ್ಹತೆಯಲ್ಲಿ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಟು ಎದವರಿಗೆ ಮತ್ತೆ ಮೂರು ವರ್ಷ ಇದಿದೆ, ಏಜ್ ರಿಲ್ಯಾಕ್ಸೇಷನ್ ಇದೆ. ಹಾಗೂ S C S T category one ನಲವತ್ತ್ಮೂರು ವರ್ಷದವರೆಗೂ ಸಹ ನೀವು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಈ ನೇಮಕಾತಿಗೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ಮಾಹಿತಿಗಳಿದ್ದರೆ ಅದನ್ನು ಶೇರ್ ಮಾಡ್ಕೊಳ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching video.